KSOU ಮೈಸೂರಿನಲ್ಲಿ 2024ರಂದು ಜುಲೈ ಆವೃತ್ತಿಯ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳಲ್ಲಿ ನಡೆದಿರುವಂತಹ 1st year BA ಮತ್ತು BComಗೆ ಸಂಬಂಧಪಟ್ಟಂತಹ ಕನ್ನಡ ಭಾಷಾ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಹೋಗೋಣ. ನಿಮಗೆ ಗೊತ್ತಿದೆ, ಹೊಸಗನ್ನಡ ಕವಿತೆ ಏಕಾಂಕ ಸೇರಿ 20 ಅಂಕಗಳಿಗೆ ಕೇಳ್ತಾರೆ. ಇಲ್ಲಿ ಎರಡರ ಭಾವವನ್ನು ಸಂದರ್ಭ ಸಹಿತ ವಿವರಿಸಿ ಅಂತ ಕೇಳುವಂಥದ್ದು. ಇವಕ್ಕೆ ನಮಗೆ ಒಂದೊಂದು ವಿವರಿಸಿದರೆ 4 ಅಂಕ ಸಿಗುವಂಥದ್ದು. ಇದಕ್ಕೆ ನಾವು ಸುಮಾರು ಒಂದು ಪುಟವನ್ನಾದ್ರೂ ಬರಿಬೇಕಾಗತ್ತೆ. ನಾವು ಯಾವುದೇ ಒಂದು ಕನ್ನಡ ಭಾಷೆಯಲ್ಲಿ ಎರಡರ ಏನು ಸಂದರ್ಭ ವಿವರಿಸಿ ಅಂತ ಕೇಳಿದ ತಕ್ಷಣ ನಾವು ಫಸ್ಟು ಕವಿ ಪರಿಚಯನ ಮಾಡಿಕೊಳ್ಬೇಕು, ಮತ್ತು ಯಾವ ಪಾಠದಿಂದ ಬಂದಿದೆ ಅನ್ನೋದನ್ನು ಹೇಳಬೇಕು. ಅದೇ ರೀತಿ ನಾವು ನೋಡೋದಾದರೆ, ಈ ಒಂದು ಮೆಲ್ಲಗಿವಳನ್ನು ಮುಟ್ಟು ಮರಗಿ ಹಿಡಿದೆತ್ತು, ಏನು ಕೋಮಲ ಕಾಯ ಒಳಪು ಹೊಸಪ್ರಾಯ. ಈ ಕನ್ನಡ ನವೋದಯ ಪ್ರವರ್ತಕರಾದ ಕನ್ನಡ ಕಣ್ವರೆಂದೇ ಪ್ರಸಿದ್ಧಿ ಪಡೆದಂತಹ BM ಶ್ರೀಯವರು ಇಂಗ್ಲಿಷ್ ಗೀತಗಳು ಅನುವಾದಿತ ಕವನ ಸಂಕಲನದಿಂದ ದುಃಖ ಸೇತು ಕವಿತೆಯನ್ನು ಆಯ್ದುಕೊಳ್ಳಲಾಗಿದೆ. ಇಷ್ಟನ್ನು ಬರೆದು ನಮಗೆ 1 ಅಂಕ ಲಭಿಸುವಂಥದ್ದು. ನೆಕ್ಸ್ಟು, ಅನಾಥೆ ಹೆಣ್ಣು ಮಗಳ ಒಬ್ಬಳನ್ನು ಕುಟುಕ ಕಾಮುಕನೊಬ್ಬ ಕಾಮ ಪಿಪಾಸಿಗೆ ತುತ್ತಾಗಿ ಸಮಾಜದಿಂದ ಬಹಿಷ್ಕೃತಳಾಗಿ ಅಪಮಾನವನ್ನು ಸಹಿಸಲಾರದೆ ಒಳಗೆ ಹಾರಿ ಪ್ರಾಣ ತ್ಯಜಿಸಿದ ನಂತರ ಅವಳ ಸತ್ತ ಹೆಣವನ್ನು ಹೊರತೆಗೆಯುವ ಸಂದರ್ಭದಲ್ಲಿ ಈ ಒಂದು ಕವಿತೆ ಹುಟ್ಟುವಂಥದ್ದು. ಅಂದರೆ ಆ ಒಂದು ಕವಿತೆಯಲ್ಲಿ ಬರುವಂಥದ್ದು ಮೆಲ್ಲಗಿವಳನ್ನು ಮುಟ್ಟು ಅಂದರೆ ಮೃದುವಾದ ಕೋಮಲತೆಯಿಂದ ಮುಟ್ಟು, ಮರಗಿ ಅಂತಃಕರಣದಿಂದ ಸಹೃದಯತೆಯಿಂದ ಒಂದು ಕರುಣೆಯಿಂದ ಅದನ್ನು ಮರುಗಿ ಹಿಡಿದೆತ್ತು. ಏನು ಕೋಮಲ ಕಾಯ ಅಂದರೆ ಅವಳ ಒಳಪು, ಅವಳ ಯೌವನ, ಅವಳ ಸೌಂದರ್ಯವನ್ನು ಕವಿಯಲ್ಲಿ ವರ್ಣಿಸಿರುವಂತಹ ದೃಶ್ಯವನ್ನು ಕಾಣ್ಬೋದು. ಇಷ್ಟನ್ನು ಬರೆದ್ರೆ ನಮಗೆ 4ಕ್ಕೆ 4 ಅಂಕ ಸಿಗುವಂಥದ್ದು. ನೆಕ್ಸ್ಟು, ಪಣೆಯ ಬೆಳೆಸಿತು ಸಂಜೆ, ಭಾನು ಭಯ ಬೀರುವ ಮಿಂಚಿ ಮೊಳಗಿ ಬಯಲು ದಿಣ್ಣೆಯನ್ನೊಂದು ಮಾಡಿತು ಕಣಿವೆ ತುಂಬುತ್ತಾ ಕತ್ತಲು. ನೋಡ್ರಿ ಇಲ್ಲಿ, ಪಯಣ ಬೆಳೆಸಿತು ಸಂಜೆ, ಸೂರ್ಯನು ಪಶ್ಚಿಮ ದಿಕ್ಕಿಗೆ ಪಯಣಿಸ್ತಾ ಇದ್ದಾನೆ. ಭಾನು ಭಯವ ಬೀರಿ ಮಿಂಚಿ, ಭಾನು ತನ್ನ ಗುಡುಗು ಸಿಡಿಲಿನೊಂದಿಗೆ ಮೊಳಗ್ತಾ ಇದೆ. ಬಯಲು ದಿಣ್ಣೆ, ಆಕಾಶ ಮತ್ತು ಭೂಮಿಯನ್ನು ಒಂದು ಮಾಡುವಂತಹ ಕಣಿವೆ ಕತ್ತಲು ತುಂಬಿದೆ ಅಂತೇಳಿ ಇದರ ಭಾವವನ್ನು ನೋಡ್ಬೋದು. ಇದನ್ನು ನಾವು ಯಾವ ರೀತಿ ವಿವರಿಸಬೇಕು ಅಂತಂದರೆ, ಕಣಿವೆಯ ಮುದುಕ ಕವನವನ್ನು ಪೂತಿ ನರಸಿಂಹಾಚಾರ್ಯರವರು ಅವರಲ್ಲಿ ಶ್ರೇಷ್ಠ ಒಂದು ಕವನವಾಗಿದೆ. ಇದನ್ನು ಹಣತೆ ಎಂಬ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ನೋಡ್ಬೋದು, ಅದರ ಭಾವಾರ್ಥವನ್ನು ನೋಡಬೇಕು ಅಂದರೆ, ಬೃಹತ್ ಕಣಿವೆಯಲ್ಲಿ ಪ್ರಕೃತಿ ಸಹಜವಾಗಿ ರವಿ ತನ್ನ ಕಾರ್ಯವನ್ನು ಮುಗಿಸಿ, ರವಿ ಸೂರ್ಯ ತನ್ನ ಕಾರ್ಯವನ್ನು ಮುಗಿಸಿ ಪಡುವಣ ಅಂದರೆ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗಿದಾಗ ಲೋಕಕ್ಕೆ ಸಂಜೆ ಮೋಡ ಆವರಿಸುತ್ತದೆ. ವಯೋಸಹಜವಾದ ವೃದ್ಧಾಪ್ಯವು ಕೂಡ ಯೌವನ ಕಳೆದು ಮುಪ್ಪಿನೆಡೆಗೆ ಸಾಗುವುದು ಮನುಷ್ಯನ ಬದುಕಿನಲ್ಲಿ ಆವರಿಸುವಂತಹ ಮೋಡ. ಯೌವನ ಕಳೆದು ನಾವು ವೃದ್ಧಾಪ್ಯಕ್ಕೆ ಬಂದರೆ ನಮಗೂ ಒಂದು ಮೋಡ ಕವಿದಂತೆ. ಮಿಂಚುಗಳು ಬದುಕಿನಲ್ಲಿ ತಕ್ಷಣ ಕಾಣುವ ಸಂತಸದ ಕ್ಷಣಗಳಾಗಿರ್ಬೋದು. ಕತ್ತಲು ತನ್ನ ಎಲ್ಲೆ ಮೀರಿ ಬೆಟ್ಟ ಗುಡ್ಡ ಬಯಲುಗಳನ್ನು ಗುರುತಿಸಲಾಗದಂತಹ ಕತ್ತಲು ಆವರಿಸಿದೆ. ಆಗ ಮುದುಕನೊಬ್ಬ ಒಂಟಿಯಾಗಿ ಕಣಿವೆಯ ನೆಲದ ಮೇಲೆ ಕುಳಿತಾಗ ಕಥಾನಾಯಕ ಅಂದರೆ ಇಲ್ಲಿ ಯಾರು? ಪೂತಿ ನರಸಿಂಹಾಚಾರ್ಯರವರು. ಇಲ್ಲಿ ಕಥಾನಾಯಕ ಅಂದರೆ ಪೂತಿ ನರಸಿಂಹಾಚಾರ್ಯರು ಅಂದರೆ ಪಯಣಿಗನಾಗಿದ್ದಾರೆ. ಇಲ್ಲಿ ಕಣಿವೆಯ ಮಾರ್ಗದಲ್ಲಿ ಬರ್ತಾರೆ. ಆ ಮೋಡ ಮಿಂಚುಗಳಿಗೆ ಭಯಭೀತರಾಗಿ ಅವಸರದಲ್ಲಿ ಮನೆ ಸೇರುವ ತವಕ ಓಡುವ ಚಿತ್ರಣ. ಮನುಷ್ಯನ ಪ್ರಾಣದ ಮಹತ್ವ, ಬದುಕಬೇಕೆಂಬ ಹಂಬಲ ಇಲ್ಲಿ ಕಾಣ್ತವೆ. ಆ ಒಂದು ಹಂಬಲದಲ್ಲಿ ಏನು ಮಾಡ್ತಾರೆ, ಆ ಕಣಿವೆಯ ಮುದುಕನನ್ನು ತುಳಿದು ಬಿಡ್ತಾರೆ. ಆಗ ಕಣಿವೆಯ ಮುದುಕ ಹೇಳ್ತಾನೆ, ನಿನಗೆ ದಾರಿ ಕಾಣಲಿಲ್ಲನಪ್ಪ ಅಂತ ಕೇಳಿದಾಗ ಆ ಒಂದು ಪಯಣಿಗ ಕಥಾನಾಯಕ ಹೇಳುವಂತಹ ಸನ್ನಿವೇಶವನ್ನು ಇಲ್ಲಿ ನಾವು ಕಾಣ್ಬೋದು. ಮಾಡೋದೇನು ಹೇಳಲೇನು ಅಜ್ಜ ಹರಿಜನವಾರ ಅಂತೀನಿ, ಮಾವ ಹರಿಜನ್ವಾರ ಅಜ್ಜ ಹರಿಜನ್ವಾರ. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಶ್ರೀರಂಗ ಎಂಬ ಹೆಸರಿನಿಂದ ಪ್ರಸಿದ್ಧರಾದ ಆದ್ಯ ರಂಗಾಚಾರ್ಯರು ಹೊಸಗನ್ನಡ ನಾಟಕ ಮತ್ತು ರಂಗಭೂಮಿಯ ಆದ್ಯ ನಿರ್ಮಾಪಕರಲ್ಲಿ ಒಬ್ಬರು. ಶ್ರೀರಂಗರು ಬರೆದಿರುವಂತಹ ಹರಿಜನೂರು ಎಂಬ ನಾಟಕದಿಂದ ಈ ಸಾಲುಗಳನ್ನು ಕಾಣ್ತೇವೆ. ಹರಿಜನವಾರ ಅನ್ನೋದು ಅಸ್ಪೃಶ್ಯತೆಯ ನಿರ್ವಹಣೆ, ವಿಧೋಹವಾದಂತಹ ಸಾಮಾಜಿಕ ಕಳಕಳಿಯನ್ನು ನಾಟಕ ಬಿಚ್ಚಿಡುತ್ತದೆ. ಈ ವಸಂತನು ಈ ಮಾತುಗಳನ್ನು ತೀಕ್ಷ್ಣ ವಿಮರ್ಶಕ ದೃಷ್ಟಿಯಿಂದ ವಿಡಂಬನಾತ್ಮಕವಾಗಿ ಹೇಳ್ತಾನೆ. ಇಲ್ಲಿ ಶ್ರೀರಂಗರು ತಮ್ಮ ವ್ಯಕ್ತಿತ್ವ ಮತ್ತು ವಿಚಾರಗಳನ್ನು, ಶ್ರೀರಂಗರು ಕವಿ ಏನಿದ್ದಾರೆ, ಈ ಕವಿ ಅಥವಾ ಲೇಖಕರು ವಸಂತನು ಎಂಬ ಪಾತ್ರದ ಮೂಲಕ ತನ್ನ ವ್ಯಕ್ತಿತ್ವವನ್ನು ಬಿಚ್ಚಿಡುವಂಥ ಸಂದರ್ಭ. ಹಾಗಾಗಿ ನಿಮಗೆ ಆ ಪದ್ಯದ ಭಾವವನ್ನು ಕೇಳಿರುವಂಥದ್ದು. ಅಂದರೆ ಇಲ್ಲಿ ವಸಂತನು ಅಂದರೆ ಯಾರು? ಕವಿಯ ಮನಸ್ಸಿನ ಭಾವನೆಗಳನ್ನು, ವ್ಯಕ್ತಿತ್ವಗಳನ್ನು ಇಲ್ಲಿ ಹೇಳಿರುವಂಥದ್ದು. ಮಾಡೋದೇನು ಅಂದರೆ ಇಲ್ಲಿ ವೇಣಕ್ಕ, ಈ ಏನಿದೆ, ದೊಡ್ಡರಾಯ ಮತ್ತು ವೇಣಕ್ಕ ಇವರು ಈ ಕಥೆಯಲ್ಲಿ, ಈ ನಾಟಕದಲ್ಲಿ ಬರುವಂತಹ ಅತ್ಯಂತ ಬ್ರಾಹ್ಮಣ ಕುಟುಂಬದ ದೊಡ್ಡ ಪಾತ್ರಗಳು. ಈ ವೇಣಕ್ಕ ಬ್ರಾಹ್ಮಣ ಕುಟುಂಬದಲ್ಲಿದ್ದರೂ ಕೂಡ ಗಟಾರದಲ್ಲಿ ಬಿದ್ದ ಒಲೆಯರ ಮಗುವನ್ನು ಹಿಡಿದೆತ್ತಿದ್ದು ಹೇಳಲೇನು ಅಂದರೆ, ಈ ದೊಡ್ಡರಾಯ ಮತ್ತು ವೇಣಕ್ಕನ ಮಗನೇ ಶ್ಯಾಮನು ಏನು ಮಾಡ್ತಾನೆ, ವಿಧವೆಯಾದ ಯಮುಳನ್ನು ಮದುವೆ ಆಗ್ತಾನೆ. ಈ ವಸಂತನಿಗೆ ತಾತಾಚಾರ್ಯನನ್ನು ಮಾವ ಆಗಬೇಕು. ಈ ಒಂದು ಸನ್ನಿವೇಶವನ್ನು ದೊಡ್ಡರಾಯ ಅಂತಪ್ಪರಿಗೆ ಸಾಮಾಜಿಕ ಅಸಮಾನತೆಯಲ್ಲಿ ಹರಿಜನರದ ಮೂಲಕ ಹೋಗ್ಲಾಡಿಸಲಾಗ್ತದೆ ಅಂತ ತಿಳಿಸುವಂಥ ಸಂದರ್ಭವನ್ನು ಇಲ್ಲಿ ನಾವು ಕಾಣ್ಬೋದು. ನೆಕ್ಸ್ಟ್ ಬಂದರೆ, ಹಾಗಾದರೆ ನನಗೆ ದಿಕ್ಕೇ ಇಲ್ಲವೇ, ನೀವು ನನ್ನ ಪ್ರಾಮಾಣಿಕತೆ ನೋಡಿ ಆದರೂ ಬಿಡುಗಡೆ ಮಾಡಲ್ಲವೇ, ನಾನೊಬ್ಬ ದುರ್ಬಲ ಜೀವಿ, ನನಗೆ ಸಹಾಯ ಮಾಡಿ ನನ್ನ ಜೀವ ಉಳಿಸಿ. ಇದು ಪಿ ಲಂಕೇಶ್ ಅವರು ಬರೆದಿರುವಂತಹ ತೆರೆಗಳು ನಾಟಕದಲ್ಲಿ ಈ ಸಾಲುಗಳನ್ನು ಆಯ್ದುಕೊಳ್ಳಲಾಗಿದೆ. ಈ ನಾಟಕದ ಪ್ರಧಾನ ಪಾತ್ರವಾದ ವ್ಯಕ್ತಿ, ಇಲ್ಲಿ ಹೆಸರೇ ವ್ಯಕ್ತಿ ಅಂತ, ಆ ಕಥಾನಾಯಕನ ಹೆಸರೇ ವ್ಯಕ್ತಿ. ಇಲ್ಲಿ ಬರುವಂತಹ ತನಿಖಾಧಿಕಾರಿಗಳಾಗಿ, ಪೊಲೀಸ್ ಅಧಿಕಾರಿಗಳಾಗಿ ಕಂಟಿ, ವಿಟ್ಟಿ, ಕಿಟ್ಟಿ ಇವರಿಗೆ ಹೇಳ್ತಾನೆ. ಯಾವ ಭಾವ ಅಂತಂದರೆ, ವ್ಯಕ್ತಿಯು ಯಜಮಾನನ್ನು ಕೊಂದು, ಆ ವ್ಯಕ್ತಿ ಏನಿರ್ತಾನೆ ಕಥಾನಾಯಕನೇ ಹೆಸರೇ ವ್ಯಕ್ತಿ, ಆ ವ್ಯಕ್ತಿ ಯಜಮಾನನ್ನು ಕೊಂದು ನಂದೇ ಮನೆ ಅಂತೇಳಿ ಅವನು ಹೇಳ್ಕೊಂತಾನೆ. ಈ ಅಪರಾಧದಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವನು ರಾಜಕಾರಣಿಗಳ ಸಹವಾಸವನ್ನು ಮಾಡ್ತಾನೆ. ಮೋಸ ವ್ಯಾಪಾರ, ಬಡ್ಡಿ ವ್ಯವಹಾರ, ಅನೈತಿಕ ಚಟುವಟಿಕೆಗಳಿಂದ ಈತನು ಹೆಸರಾದಾಗ ತನಿಖಾಧಿಕಾರಿಗಳಾಗಿ ಬಂದಂತಹ ಕುಂಟಿ, ಮಿಟ್ಟಿ ಮತ್ತು ಕಿಟ್ಟಿಗೆ ಏನು ಮಾಡ್ತಾರೆ, ನೇಣಿಗೆ ಹಾಕಬೇಕು ಅಂತ ಸ್ಟೂಲ್ನ ಮೇಲೆ ಹತ್ತಿ ನಿಲ್ಲಿಸಿದಾಗ ಈ ಮಾತುಗಳನ್ನು ಹೇಳ್ತಾನೆ. ನೆಕ್ಸ್ಟ್ ಇಲ್ಲಿ 8 ಪದಗಳಿಗೆ ಅರ್ಥ ಬರೀರಿ ಅಂತಿದ್ದಾರೆ. ಗಿರಿ ಅಂದರೆ ಬೆಟ್ಟ, ಬಿಕ್ಕ ಅಂದರೆ ದುಃಖ, ಕೆಡವು ಅಂದರೆ ಬೀಳಿಸು, ಗರ್ವ ಅಂದರೆ ಅಹಂಕಾರ, ತಿಮಿರ ಅಂದರೆ ಕತ್ತಲೆ, ಮರ್ಮ ಅಂದರೆ ರಹಸ್ಯ, ಭಾನು ಅಂದರೆ ಆಕಾಶ, ಹವೆ ಅಂದರೆ ಗಾಳಿ, ಪೃಥ್ವಿ ಅಂದರೆ ಭೂಮಿ, ಪಗಾರ ಅಂದರೆ ಸಂಬಳ, ಹಂದರ ಅಂದರೆ ಚಪ್ಪರ, ಪಾಟಿ ಅಂದರೆ ಶಾಲೆ. ಇದರಲ್ಲಿ ಯಾವುದಾದ್ರೂ 8 ಪದಗಳಿಗೆ ಮಾತ್ರ ನೀವು ಅರ್ಥವನ್ನು ಬರೀಬೇಕು. ಯಾವ ಪಠ್ಯವನ್ನು ಬಿಡದೆ 4ಕ್ಕೆ ಸಂದರ್ಭ ಸ್ವಾರಸ್ಯವಾಗಿ ವಿವರಿಸಿ ಅಂತ ಕೇಳಿದರೆ ಇಲ್ಲಿ ಒಂದೊಂದಕ್ಕೆ 2 ಅಂಕ ಇರುವಂಥದ್ದು, ಹಾಗಾಗಿ ನೀವು ಚುಟುಕಾಗಿ ಬರೀಬೇಕಿಲ್ಲಿ. ಸವಿದು ಮೇದರು ಯಾರು ಪೂರ್ವದಿಹ ಹುಲಿಯ ಮೇವನು ಅಂತ ಕೇಳಿರುವಂಥದ್ದು. ಪಂಜೆ ಮಂಗೇಶ್ವರರು ಬರೆದಿರುವಂತಹ ಉತ್ತರೆ ಹಾಡು ಕವಿತೆಯಲ್ಲಿ ಈ ಸಾಲುಗಳನ್ನು ನಾವು ಕಾಣ್ತೇವೆ. ಇಲ್ಲಿ ಪೂರ್ವಜರು ಕಾಡಿನಲ್ಲಿರುವಂತಹ ಹುಲಿಯ ಹಾಲನ್ನು ಸವಿದಿದ್ದಾರೆ ಅನ್ನುವ ಸಂದರ್ಭದಲ್ಲಿ ಹೇಳಿರುವಂಥದ್ದು. ಹೇಳು ನಿನ್ನವೇನ ಈ ಕಣ್ಣು, ಇದು ದಾರಾ ಬೇಂದ್ರೆಯವರು ಬರೆದಿರುವಂತಹ ನೀನು ಹಿಂಗ ನೋಡಬೇಡ ನನ್ನ ಎನ್ನ ಕವಿತೆ ಸಾಲಿನಲ್ಲಿ ಆಯ್ದುಕೊಂಡಿರುವಂಥ ಸಾಲುಗಳು. ಯಾವ ಸಂದರ್ಭದಲ್ಲಿ ತನ್ನ ಮಗುವು ಸತ್ತಿದ್ದನ್ನು ನೆನಪಿಸಿಕೊಂಡು ತನ್ನ ಪತ್ನಿ, ದಾರಾ ಬೇಂದ್ರೆಯವರ ಪತ್ನಿ ಅತ್ತು ಹತ್ತು ಕಣ್ಣಿನ ಕಾಂತಿಯನ್ನು ಕಳೆದುಕೊಂಡಾಗ ದಾರಾ ಬೇಂದ್ರೆಯವರು ತನ್ನ ಹೆಂಡತಿಯನ್ನು ಕೇಳ್ತಾರೆ, ಹೇಳು ನಿನ್ನವೇನ ಈ ಕಣ್ಣು ಅಂತೇಳಿ ಕೇಳುವಂಥ ಸಂದರ್ಭ ಬರುವಂಥದ್ದು. ನೆಕ್ಸ್ಟ್, ಕಾಣದೇನೋ ದಾರಿ ಹೋಕನೆ, ಪೂತಿ ನರಸಿಂಹಾಚಾರ್ಯರು ಬರೆದಿರುವಂತಹ ಕಣಿವೆ ಮುದುಕ ಕವಿತೆಯಿಂದ ಈ ಸಾಲುಗಳನ್ನು ಆಯ್ದುಕೊಳ್ಳಲಾಗಿದೆ. ಈ ಪಯಣಿಗ ಕಥಾನಾಯಕ ಕಣಿವೆಯ ದಾರಿಯಲ್ಲಿ ಹೋಗುವಾಗ ಸೂರ್ಯನು ಪಡವಣ ದಿಕ್ಕು ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಮುಳುಗ್ತಿರ್ಬೇಕಾದ್ರೆ ಅದೇ ಸಂದರ್ಭದಲ್ಲಿ ಹೇಳುವಂತಹ ಗುಡುಗು ಮಿಂಚುಗಳಿಂದ ಆ ದಾರಿ ಕಾಣದೇ ಆದಾಗ ಆ ಪಯಣಿಗ ಏನು ಮಾಡ್ತಾನೆ, ಆ ಮುದುಕನನ್ನು ತುಳಿದು ಬಿಡ್ತಾನೆ. ಮನೆಗೋಗೋ ಅವಸರದಲ್ಲಿ ಆ ಮುದುಕನನ್ನು ತುಳಿದು ಬಿಡ್ತಾನೆ. ಆ ಸಂದರ್ಭದಲ್ಲಿ ಮುದುಕ ಪಯಣಿಗ ಅಥವಾ ದಾರಿ ಹೋಕನಿಗೆ ಹೇಳುವಂಥ ಸಂದರ್ಭವನ್ನು ಇಲ್ಲಿ ಕಾಣ್ಬೋದು. ನೆಕ್ಸ್ಟ್, ಹಾರಿತು ಹಿಡಿದು ಹ ಇಲಿಯ ಕಚ್ಚಿ, ಸುರಂ ಯಕೊಂಡ್ರಿಯವರು ಬರೆದಿರುವಂತಹ ದಾಸಿಮಯ್ಯ ಮತ್ತು ಬೆಕ್ಕು ಎಂಬ ಅದರಿಂದ ಆಯ್ದುಕೊಳ್ಳಲಾಗಿದೆ. ದೇವಸ್ಥಾನದಲ್ಲಿ ಧ್ಯಾನ ಮಗ್ನರಾಗಿ ಕುಳಿತಿರುವಂತಹ ಸಂದರ್ಭದಲ್ಲಿ ಬೆಕ್ಕು ಕೂಡ ಧ್ಯಾನ ಮಗ್ನವಾಗಿ ಕೂತಿರ್ತೈತೆ. ಆದರೆ ಅದು ಇಲಿ ಕಂಡ ತಕ್ಷಣ ಹಾರಿ ಕಚ್ಚಿ ಹಿಡ್ಕೊಂಬಿಡ್ತೈತೆ. ಅಂದರೆ ಮನುಷ್ಯ ಧ್ಯಾನ ಮಗ್ನನಾಗಿದ್ದರೂ ಕೂಡ ತನ್ನ ಮನಸ್ಸಿನಲ್ಲಿ ಕೆಟ್ಟ ಯೋಚನೆಗಳನ್ನು, ಡಾಂಬಿಕ ನೀತಿಗಳನ್ನು, ಅಸಾಂಪ್ರದಾಯಿಕ ಯೋಚನೆಗಳನ್ನು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದರೂ ಕೂಡ ಅವನು ಧ್ಯಾನ ಸ್ಥಿತಿಯಲ್ಲಿ ಕಪಟನಾಗಿ ಕಾಣ್ತಾನೆ ಅನ್ನೋದನ್ನು ವಿಡಂಬನಾತ್ಮಕ ಬಿಡಿಸಿರುವಂತಹ ವಾಕ್ಯ ಇದು. ಐದನೇ ಕ್ವಶನ್ನು, ಮಡದಿ ಇಲ್ಲದ ಮನೆ ಮಸಕಾದಂತೆ, ಚಂದ್ರಕಾಂತ್ ಕೂಸನೂರು ಅವರು ಬರೆದಿರುವಂತಹ ಮನೆ ಎಂಬ ಕವನದಿಂದ ಆಯ್ದುಕೊಂಡಿರುವಂಥದ್ದು. ನಮಗೆ ಆಗಲೇ ಗೊತ್ತು, ಮಡದಿ ಇಲ್ಲ ಅಂದರೆ ಮನೆ ಮಸ್ಕಾಗಿರ್ತೈತೆ, ಕಸ ಧೂಳು ಎಲ್ಲ ತುಂಬಿರ್ತೈತೆ ಅನ್ನೋ ಸಂದರ್ಭವನ್ನು ನೋಡ್ಬೋದು. ನೆಕ್ಸ್ಟು ಚಂದ್ರಶೇಖರ್ ಪಟೇಲ್ರವರು ಬರೆದಿರುವಂತಹ ಟಿಂಗರ ಬುಡ್ಡಣ್ಣ ನಾಟಕದಿಂದ ಒಳೆ ತುಂಬಿ ಹಳ್ಳ ಬಂತು ಅನ್ನೋ ಸಾಲುಗಳನ್ನು ಆಯ್ದುಕೊಂಡಿರುವಂಥದ್ದು. ಇಲ್ಲಿ ಹೊಸದೊಂದು ಚೇತನವನ್ನು ಮುದುಕ ಮುದುಕಿ ಟಿಂಗಣ್ಣರ ಬುಡ್ಡಣ್ಣರು ಕಂಡಾಗ ಈ ಒಂದು ವಾಕ್ಯ ಕಾಣುವಂಥದ್ದನ್ನು ನಾವು ನೋಡ್ಬೋದು. ಇದರಲ್ಲಿ ಯಾವರ ನೀವು 4ಕ್ಕೆ ಬರೀಬೇಕು. ನೆಕ್ಸ್ಟು 30 ಅಂಕಕ್ಕೆ ಬಂದಾಗ ಇಲ್ಲಿ ಕುವೆಂಪುರವರ ಪ್ರಗತಿಪರ ದೃಷ್ಟಿಕೋನ ಪ್ರತೀಕ ಶ್ರೀ ಸಾಮಾನ್ಯರ ದೀಕ್ಷಾಗೀತೆ ಹೇಗೆ ವಿವರಿಸಿ ಅಂತ ಕೇಳಿದ ತಕ್ಷಣ ಕುವೆಂಪುರವರು ಬರೆದಿರುವಂತಹ ಶ್ರೀ ಸಾಮಾನ್ಯ ದೀಕ್ಷಾಗೀತೆ ಎಂಬ ಕವಿತಾ ಸಂಕಲನದಲ್ಲಿ ಇದನ್ನು ಕಾಣ್ಬೋದು ಅಂತ ಹೇಳ್ತಾ, ಇಲ್ಲಿ ಶ್ರೀ ಸಾಮಾನ್ಯರಿಗೆ ದೀಕ್ಷಾಗೀತೆಯನ್ನು ಕುವೆಂಪುರವರು ಹೇಳಿಕೊಂಡಿರುವಂಥದ್ದು ಇದು ಸಾಮಾಜಿಕ ಅಸ್ತ್ರವಾಗಿ ಬಳಸಿರುವಂಥದ್ದನ್ನು ನಾವಿಲ್ಲಿ ಕಾಣ್ಬೋದು. ಇದು ಸಾಮಾಜಿಕವಾಗಿ ಬಹಳ ಒಂದು ವಿಭಿನ್ನವಾದ ಶೈಲಿಯಲ್ಲಿ ಬರೆದಿರುವಂಥದ್ದು. ಏನಂದರೆ ಈ ರಾಜಪ್ರಭುತ್ವ ಸರ್ವಾಧಿಕಾರ ಮುಗೀತೆಂದು ನೇರವಾಗಿ ಕವಿ ಹೇಳಿಕೊಂಡಿರುವಂಥದ್ದು. ಸರ್ವರ ಕಾಲ ಅಂದರೆ ಸಾಮಾನ್ಯರ ಕಾಲ, ಇಲ್ಲಿ ರಾಜಮನೆತನದ ನೆರೆಯಲ್ಲೇ ಇದ್ದುಕೊಂಡು ಕವಿಯು ರಾಜಮನೆತನವನ್ನು ಧಿಕ್ಕರಿಸಿ ನಡೆದಂತಹ ನೈತಿಕ ಸ್ಥೈರ್ಯ ಸರ್ವಕಾಲಿಕ ಸಾಮಾನ್ಯ ಆದದ್ದಾಗಿದೆ ಅಂತಕ್ಕಂಥದ್ದು. ಇಲ್ಲಿ ಹೇಳುವಂಥದ್ದು ಕಾಯಕದಿಂದಾಗಲಿ ಜಾತಿಯಿಂದಾಗಲಿ ವರ್ಗದ ತಾರತಮ್ಯ ನೀತಿಗಳನ್ನು ಆಚರಿಸುವುದು ವ್ಯರ್ಜವೆಂದು ಸಾರಿದ ಕುವೆಂಪು ಕಾಯಕ ತತ್ವ ಸಕಾಲದಲ್ಲಿ ತುರ್ತು ಘೋಷಣೆಯಂತೆ ಮುಳುಗಿದೆ. ಮನುಷ್ಯ ಜಾತಿ ತಾನೊಂದೇ ವಲ್ಲಂ ಎಂದು ಪಂಪ ಹೇಳ್ತಾನೆ, ಕಾಯಕವೇ ಕೈಲಾಸ ಎಂದು ಬಸವಣ್ಣನವರು ಹೇಳ್ತಾರೆ, ಸ್ವಾಭಿಮಾನದ ಚರಕ ತತ್ವವನ್ನು ಗಾಂಧೀಜಿಯವರು ಹೇಳ್ತಾರೆ. ಪ್ರಜಾಪ್ರಭುತ್ವಕ್ಕೆ ಈ ಒಂದು ವಾಕ್ಯವನ್ನು ಕುವೆಂಪುರವರು ಕೊಡ್ತಾರೆ. ಅಂದರೆ ಇದು ಶ್ರೀಸಾಮಾನ್ಯನ ಕಾಲ. ಇಲ್ಲಿ ಚಮ್ಮರನಾಗಲಿ, ಉದ್ಯಮಿಯಾಗಲಿ, ಕಲೆಗಾರನಾಗಲಿ ಎಲ್ಲರೂ ಕೂಡ ಕಾಯಕಗಳು ಅಂದರೆ ವೃತ್ತಿಗಳನ್ನು ನಾವು ಪೂಜೆ ಮಾಡಬೇಕು. ಅವರ ಉಡುಗೆ ತೊಡುಗೆಗಳ ಭೇದವನ್ನು ತ್ಯಜಿಸಿ ನಾವೆಲ್ಲರೂ ಕೂಡ ಸಂವಿಧಾನದಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯರು ಎಲ್ಲರೂ ಕೂಡ ಸಾಮಾನ್ಯರು ಅಂತ ಹೇಳುವಂತಹ ಒಂದು ಆತ್ಮಾಭಿಮಾನವನ್ನು ಇಲ್ಲಿ ಬೆಳೆಸಿರುವುದನ್ನು ನಾವಿಲ್ಲಿ ಕಾಣ್ಬೋದು. ನೆಕ್ಸ್ಟು, ತನ್ನ ಸಮಕಾಲೀನ ಭಾರತದ ಚಿತ್ರವರ್ಣನವನ್ನು ಪುರುಷ ಸೂಕ್ತ ಕವಿತೆಯಲ್ಲಿ ಹೇಗೆ ಕಟ್ಟಿ ಕೊಡುತ್ತದೆ ವಿವರಿಸಿ ಅಂತ ಕೇಳುವಂಥದ್ದು. ಈ ನಾವು ಇದನ್ನು ಬರೆದ್ರೆ ನಮಗೆ ಒಂದು ಅಂಕ ಸಿಕ್ಬಿಡ್ತೈತೆ. GS ರುದ್ರಪ್ಪರು ಬರೆದಿರುವಂತಹ ಪುರುಷ ಸೂಕ್ತ ಕವಿತೆಯ ಕವನ ಸಂಕಲನವಾಗಿದೆ ಅಂತ ಬರೆದ್ರೆ ಸಾಕು, ನಮಗೆ ಒಂದು ಅಂಕ ಸಿಕ್ಬಿಡ್ತೈತೆ. ನೆಕ್ಸ್ಟು ಅದನ್ನ ವಿವರಣೆಯನ್ನು ಇಲ್ಲಿ ನೀಡಿರುವಂಥದ್ದು ಇಲ್ಲಿ ನಾವು ನೋಡ್ಬೋದು. ಅಂದರೆ ಯಾವ ರೀತಿ ಅದು ಚಿತ್ರಣವಾಗಿದೆ ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ನೆಕ್ಸ್ಟ್, ವಸಂತನ ವ್ಯಕ್ತಿತ್ವ ಮತ್ತು ಪಾತ್ರವನ್ನು ವಿವರಿಸಿ ಅಂತ ಕೇಳಿರುವಂಥದ್ದು. ಇಲ್ಲಿ ಶ್ರೀರಂಗ ಎಂದೇ ಪ್ರಸಿದ್ಧರಾದ ಆದ್ಯ ರಂಗಾಚಾರ್ಯರು ಬರೆದಿರುವಂತಹ ಹರಿಜನರ ನಾಟಕವಾಗಿದೆ ಅಂತ ಬರೆದ್ರೆ ನಮಗೆ ಈ ಒಂದು ಲೈನ್ ಹಾಕಿವಿ ಅಂದರೆ ಒಂದು ಅಂಕ ಸಿಗುವಂಥದ್ದು. ಇಲ್ಲಿ ವಸಂತನು ಅಂದರೆ ಯಾಕೆ ವಸಂತನ ವ್ಯಕ್ತಿತ್ವ ಮತ್ತು ಪಾತ್ರ ಕೇಳಿದರೆ ಅಂದರೆ, ಇಲ್ಲಿ ಶ್ರೀರಂಗರೇ ಬರೆದಿರುವಂತಹ ಆದ್ಯ ರಂಗಾಚಾರ್ಯರ ವ್ಯಕ್ತಿತ್ವವನ್ನು ತಾನು ಹೇಳಬೇಕು, ಸಮಾಜಕ್ಕೆ ತಾನು ಹೇಳಬೇಕಾಗಿರೋದನ್ನು ವಸಂತ ಎಂಬ ಪಾತ್ರದ ಮೂಲಕ ಕವಿಯೇ ಹೇಳಿರುವಂಥದ್ದು. ಇಲ್ಲಿ ವಸಂತನು ಯಾವುದೇ ಒಂದನ್ನು ಸಾಮಾಜಿಕ ವಿಷಯವನ್ನು ನಾಟಕೀಯವಾಗಿ ಮತ್ತು ತೀಕ್ಷ್ಣ ವಿಮರ್ಶಕ ದೃಷ್ಟಿಯಿಂದ ಆ ವಿಡಂಬನಾತ್ಮಕ ಹಾಸ್ಯ ಭಾಷೆಯನ್ನು ಬಳಸಿ ಮಾತಾಡ್ತಿರುವಂಥದ್ದು ಇಲ್ಲಿ ವ್ಯವಸ್ಥಿತವಾಗಿ ಕಾಣುವಂಥದ್ದು. ಇಲ್ಲಿ ಯಮುನ ಮತ್ತು ಶ್ಯಾಮರವರು ಮದುವೆ ಆಗಲಿಕ್ಕೆ ಒಂದು ಪ್ರೋತ್ಸಾಹವನ್ನು ನೀಡುವಂಥದ್ದು.
ಗಟರದಲ್ಲಿ ಬಿದ್ದಂತಹ ವೇಣಕ್ಕ ಮಗು ಎತ್ತಿದಾಗ ಅದಕ್ಕೆ ಪ್ರೋತ್ಸಾಹ ನೀಡುವಂಥದ್ದು. ಒಟ್ಟು ಈ ವಸಂತನ ಏನಂದರೆ ಸಮಾಜದಲ್ಲಿರುವಂಥ ಅಸಮಾನತೆಯನ್ನು ಸಂಪೂರ್ಣವಾಗಿ ತೆಗೆದುಹಾಕಬೇಕು, ಶೋಷಣೆಯನ್ನು ವಿರೋಧಿಸಬೇಕು ಅನ್ನೋದು ಇಲ್ಲಿ ಶ್ರೀರಂಗರ ತಮ್ಮ ವ್ಯಕ್ತಿತ್ವ ಮತ್ತು ವಿಚಾರಗಳನ್ನು ವಸಂತ ಪಾತ್ರದ ಮೂಲಕ ವ್ಯಕ್ತಪಡಿಸಿದ್ದಾರೆ ಅಂತಕ್ಕಂಥದ್ದನ್ನೇ ನಾವಿಲ್ಲಿ ಕಾಣುವಂಥದ್ದು. ನೆಕ್ಸ್ಟ್, ಮನೆ ನಾಟಕದ ಪಾತ್ರ ಚಿತ್ರಣವನ್ನು ಕುರಿತು ಬರೆಯಿರಿ ಅಂತ ಕೇಳಿದ್ದಾರೆ. ಚಂದ್ರಕಾಂತ್ ಕುನ್ಸರವರು ಬರೆದಿರುವಂತಹ ಮನೆ ನಾಟಕವಾಗಿದೆ ಅಂತ ಬರೆದ್ಬಿಟ್ಟು ಇಲ್ಲಿ ಬರುವಂಥ ಪಾತ್ರಗಳನ್ನು ಪರಿಚಯ ಮಾಡಿಕೊಡ್ಬೇಕು. ಪರಮೇಶಪ್ಪನವರು ಬರ್ತವೆ, ರಾಮಶೆಟ್ಟಿ, ಹುಚ್ಚ. ಇಲ್ಲಿ ನಾಟಕ ಪ್ರಾರಂಭವಾಗೋದು ಹೇಗಪ್ಪ ಅಂತಂದರೆ, ರಾಮಶೆಟ್ಟಿಯವರು ಊರಿನಾಗೆ ಅಂಟಿಕೊಂಡಿರುವಂಥ ಗುಡ್ಡಗಾಡು ಪ್ರದೇಶಕ್ಕೆ ವಾಯುವಿಹಾರಕ್ಕೆ ಅಂತ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ಪರಮೇಶಪ್ಪನವರು ಕೂಡ ಆ ಜಾಗಕ್ಕೆ ಬರ್ತಾರೆ. ಆಗ ಇಬ್ಬರು ಮಾತುಕತೆ ಮಾಡ್ತಿರ್ಬೇಕಾದ್ರೆ ನಾನು ಇಲ್ಲೊಂದು ಮನೆಯನ್ನು ಕಟ್ಟಬೇಕು ಅಂತೇಳಿ ರಾಮಶೆಟ್ಟರು ಹೇಳ್ತಾರೆ. ಅದೇ ಸಂದರ್ಭಕ್ಕೆ ಬಂದಂತಹ ಹುಚ್ಚ ಹೇಳ್ತಾನೆ, ಹೇ ಇಲ್ಲೊಂದು ಮನೆ ಕಟ್ಟಲು ಸಾಧ್ಯನಾ ಅಂತೇಳಿ ಅವನು ಹಾಸ್ಯ ಮಾಡಿ ತಲೆಯನ್ನು ಕೆರ್ಕಂತ ಹುಚ್ಚುತನ ಮಾಡಿ ಹೇಳ್ತಾನೆ. ಅದು ಅಲ್ಲಿ ವಿಡಂಬನಾತ್ಮಕವಾಗಿ ಕಾಣುತ್ತೆ, ಒಂದು ಪ್ರಶ್ನಾತೀತವಾಗಿ ಕಾಣುತ್ತೆ ಅನ್ನೋದನ್ನು ಇಲ್ಲಿ ಕಟ್ಟಿಕೊಟ್ಟಿರುವಂಥ ನಾಟಕ ಇದು. ನೆಕ್ಸ್ಟ್, KS ನರಸಿಂಹಸ್ವಾಮಿಯವರ ಕುರಿತು ಬರೆಯಿರಿ ಅಂತ ಕೇಳಿರುವಂಥದ್ದು. ಇದು ನಿಮಗೆ ಆಗಲೇ ಗೊತ್ತಿರ್ತೈತೆ. ಇದನ್ನು ನೀವು ವ್ಯವಸ್ಥಿತವಾಗಿ ಬರೆಯುವಂಥದ್ದು. ಇವಕ್ಕೆಲ್ಲ 5 ಅಂಕ ಇರುವಂಥದ್ದು. ನೀವು ಒಂದು ಪುಟ ಬರೆದ್ರೆ ಸಾಕಾಗ್ತದೆ ಅಂತ ನಾನು ಭಾವಿಸ್ತೀನಿ. ಅವರ ಹೊಸಗನ್ನಡ ಕಾಲದಲ್ಲಿ ಬಂದಂತಹ ಸಾಹಿತ್ಯ ಕೃಷಿ ಇರ್ಬೋದು, ಇವೆಲ್ಲವೂ ಕೂಡ ನೋಡ್ಬೋದು. ನೆಕ್ಸ್ಟು, ಶ್ರೀರಂಗ ಮತ್ತು ಹರಿಜನರ ನಾಟಕದ ಕಥಾವಸ್ತುವಿನ ಸ್ವರೂಪ ಮತ್ತು ವೈಶಿಷ್ಟ್ಯತೆಯನ್ನು ವಿವರಿಸಿ ಅಂತ ಕೇಳಿದರೆ, ಟಿಂಗಣ್ಣ ಬುಡ್ಡಣ್ಣ ನಾಟಕದ ಪಾತ್ರಚಿತ್ರಣವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಇದು ಟಿಂಗಣ್ಣ ಬುಡ್ಡಣ್ಣ ಚಂದ್ರಶೇಖರ ಪಟೇಲರು ಬರೆದಿರುವಂಥ ಮಹತ್ವದ ನಾಟಕಗಳಲ್ಲಿ ಒಂದು. ಇದು ಅಸಂಗತ ಸಂವೇದನೆಯ ಅತಾರ್ಕಿಕ ಸಂಭಾಷಣೆಯನ್ನು ಒಳಗೊಂಡಿರುವಂತಹ ಒಂದು ನಾಟಕ. ಇದು ಉತ್ತರ ಕರ್ನಾಟಕ ಭಾಗದಲ್ಲಿ ಬರುವಂತಹ ಭಾಷೆಯನ್ನು ಬಳಸಿರುವಂಥದ್ದು. ಇವೆಲ್ಲವೂ ಕೂಡ ವಿಶೇಷವಾಗಿ ಕಾಣುವಂಥದ್ದು. ಇದರ ನಾಟಕದ ವಿಶ್ಲೇಷಣೆಯನ್ನು ಮಾಡಿರುವಂಥದ್ದು. ಇಷ್ಟನ್ನು ನಾವು ಬರೆದ್ರೆ ಸಾಕಾಗತ್ತೆ. ನೆಕ್ಸ್ಟು 30 ಅಂಕಕ್ಕೆ ಇದು ಬ್ಲಾಕ್ 3 ಮತ್ತು 4ರಲ್ಲಿ ಕೇಳುವಂಥದ್ದು. ಬ್ಲಾಕ್ 3 ಮತ್ತು 4ರಲ್ಲಿ ಬರುವಂಥ ಕ್ವಶನ್ಸ್ಗಳು. ಮೈಸೂರು ರುಮಾಲು ಮತ್ತು ಇತರ ರುಮಾಲುಗಳ ವೈವಿಧ್ಯತೆಯನ್ನು ಬರೀರಿ ಅಂತ ಕೇಳಿದಾಗ ನಾವು ಮೈಸೂರು ರುಮಾಲು ಬಹಳ ಪ್ರಸಿದ್ಧವಾದದ್ದು. ಅದ್ರ ಬಗ್ಗೆ ನಾವು ವಿವರಣೆಯನ್ನು ಬರಿತಾ ಹೋಗುವಂಥದ್ದು. ಭಾಳ ಸೊಗಸಾಗಿದೆ. ಇದನ್ನೆಲ್ಲ ನೀವು ಓದಿದರೆ ಎಷ್ಟೊಂದು ಸೂಪರಾಗಿದೆ ಬುಕ್ಕಪ್ಪ ಅಂತ ಒಂದು ಸತಿ ನೀವು ಓದಿದ್ರೆ ಸಾಕು, ನೀವು ಆರಾಮಾಗಿ ಅದನ್ನು ನೋಡ್ಕೊಂಡಂಗೆ, ಬುಕ್ಕನ್ನು ನೋಡ್ದಂಗೆ ನೀವು ವ್ಯವಸ್ಥಿತವಾಗಿ ಬರಿಬೋದು. ನೀವೆಲ್ಲಾದರೂ ಫ್ರೀ ಪ್ರಯಾಣ ಮಾಡುವಾಗಾದರೂ ಕೂಡ ಈ ಒಂದು ಕನ್ನಡ ಪ್ರಥಮ ಭಾಷೆ ಕನ್ನಡ ಏನಿದೆ ಇದನ್ನು ನೀವು ಬುಕ್ಕನ್ನು ನೀವು ಯಾವಾಗಲೂ ನಿಮ್ಮ ಜೊತೆಯಲ್ಲಿ ಒಯ್ದ್ರಿ ಅಂದರೆ ಬಹಳ ಚೆನ್ನಾಗಿದೆ ಈ ಪುಸ್ತಕವನ್ನು, ನೀವು ಓದಲೇಬೇಕು. ನೆಕ್ಸ್ಟು ಅದರಲ್ಲೇ ಎರಡನೇ ಕ್ವಶನ್ನು, ರುಚಿ ಪ್ರಬಂಧದ ಸ್ವಾರಸ್ಯ ಮತ್ತು ವೈಶಿಷ್ಟ್ಯತೆಯನ್ನು ಬರೀರಿ ಅಂತ. ಇದು ಸುನಂದ ಬೆಳಗಾಂಕರವರು ಬರೆದಿರುವಂತಹ ರುಚಿ ಪ್ರಬಂಧವನ್ನು ಕಜ್ಜಾಯ ಲಲಿತ ಪ್ರಬಂಧ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಇದರಲ್ಲಿ ಮಣ್ಣು, ಸ್ಮೃತಿ, ರುಚಿ, ಬೆಣ್ಣೆ ಅಂಗಡಿ, ಋಣ, ಮೊಸರು, ಅವಲಕ್ಕಿ, ಕೆಂಪು ಡಬ್ಬಿ, ಹೆಣ್ಣು ಭೂಮಿ, ಗೋವಿನ ಕತೆ, 10 5 ಈ ಪ್ರಬಂಧಗಳನ್ನು ನಾವಿಲ್ಲಿ ನೋಡ್ಬೋದು. ಪ್ರಸ್ತುತ ರುಚಿ ಏನಿದೆ ಇದು ಬಹಳ ಅದ್ಭುತವಾಗಿ ಬರೆದಿರುವಂಥ ಪ್ರಬಂಧ. ಇದನ್ನು ನೀವು ಒಂದು ಸತಿ ಓದಿದ್ರಿ ಅಂದರೆ ನೀವು ಅದರೊಳಗೆ ಹೋಗ್ಬಿಡ್ತೀರ, ಅದರೊಳಗಡೆ ನೀವು ಕೂಡ ಸೇರ್ಕೊಂಬಿಡ್ತೀರ, ಅಷ್ಟು ಚೆನ್ನಾಗಿರುವಂತಹ ಪ್ರಬಂಧ ಮಾದರಿ ಇದನ್ನು ನೀವು ಬರಿಬೋದು. ನೆಕ್ಸ್ಟ್ ಬಂದರೆ ಆಡಳಿತ ಭಾಷೆ ಎಂದರೇನು, ಕರ್ನಾಟಕದಲ್ಲಿ ಆಡಳಿತ ಭಾಷೆಯಾಗಿರುವ ಅಗತ್ಯ ಮತ್ತು ಉಪಯುಕ್ತತೆಯನ್ನು ತಿಳಿಸಿ ಅಂತ ಕೇಳುವಂಥದ್ದು. ಆಡಳಿತ ಭಾಷೆ ಎಂದರೇನು ಅಂತೇಳಿ ನೀವು ಬರೀಬೇಕಾಗ್ತದೆ. ನೆಕ್ಸ್ಟ್ ಕರ್ನಾಟಕದಲ್ಲಿ ಆಡಳಿತ ಭಾಷೆ ಆಗಿರೋದ್ರಿಂದ, ಕನ್ನಡ ಆಗಿರೋದ್ರಿಂದ ಪ್ರಯೋಜನಗಳೇನು ಅಂತೇಳಿ ಇರುವಂಥದ್ದು. ಇಷ್ಟನ್ನು ನಾವು ಬರಿಬೇಕಾಗುತ್ತದೆ. ನೆಕ್ಸ್ಟ್ ಬಂದರೆ ಅಭ್ಯರ್ಥನಾ ಪತ್ರದ ಸ್ವರೂಪ ಮತ್ತು ಮಹತ್ವವನ್ನು ವಿವರಿಸಿ ಅಂತ ಕೇಳಿದರೆ, ಅಭ್ಯರ್ಥ ಪತ್ರ ಎಂದರೇನು ಅಂತಂತಂದರೆ ಇಲ್ಲಿ ನೋಡೋದಾದರೆ, ಅಭ್ಯರ್ಥನಾ ಪತ್ರವೆಂದರೆ ಅರ್ಹರಾದ ವ್ಯಕ್ತಿಗಳು ಉದ್ಯೋಗವನ್ನು ಬಯಸಿ ಉದ್ಯೋಗಾತರಿಗೆ ತಮ್ಮೆಲ್ಲ ವಿವರಗಳನ್ನು ನೀಡಿ ಮಾಡಿಕೊಳ್ಳುವಂತಹ ಮನವಿ ರೂಪದ ಪತ್ರಗಳನ್ನು ನಾವು ಅಭ್ಯರ್ಥನಾ ಪತ್ರ ಅಂತೇಳಿ ಕರಿತೀವಿ. ಅದರದ್ದು ಅಭ್ಯರ್ಥನಾ ಪತ್ರದನ್ನು ಯಾವ ರೀತಿ ಬರೀಬೇಕು, ಅದರಲ್ಲಿ ಏನೆಲ್ಲ ಒಳಗೊಂಡಿರಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ನಾವು ತೋರಿಸುವಂಥದ್ದು. ನೆಕ್ಸ್ಟು ಮೈಸೂರು ಸಂಸ್ಕೃತಿಯನ್ನು ಕುರಿತು ಬರೆಯಿರಿ ಅಂತೇಳಿ 5 ಅಂಕಕ್ಕೆ ಕೇಳಿರುವಂಥ ಕ್ವಶನ್ಸ್ಗಳು. ಇಲ್ಲಿ ಮೈಸೂರು ಸಂಸ್ಕೃತಿ ಅಂತಂದರೆ ಭೋಗ ಸಂಪತ್ತನ್ನು ಹೊಂದಿರುವಂತಹ ಪ್ರದೇಶ. ಇಲ್ಲಿ ಸ್ವಲ್ಪ ಶ್ರಮಪಟ್ಟರು ಹೆಚ್ಚು ಪ್ರಯೋಜನ ದೊರೆಯುತ್ತದೆ. ಇಲ್ಲಿ ಮೈ ಬೆಳೆಸ್ಕೊಬಿಡ್ಬೋದು, ಕಣ್ಣು ತುಂಬ ಅಷ್ಟು ನಿದ್ದೆ ಬರುತ್ತದೆ. ಇದೆಲ್ಲವೂ ಕೂಡ ಇಲ್ಲಿ ಕವಿ ಏನು ಹೇಳಿದಾನೆ ಅದನ್ನೇ ನಾವು ವ್ಯವಸ್ಥಿತವಾಗಿ ಬರೆಯುವಂಥದ್ದು. ಭಾಳ ಚೆನ್ನಾಗಿದೆ. ಇವೆಲ್ಲ ಒಂದು ಸತಿ ಓದಿದರೆ ಹಿಂಗೂ ಕೂಡ ನಾವು ಯೋಚನೆ ಮಾಡ್ಬೋದಾ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ನೆಕ್ಸ್ಟ್ ದುರ್ಯೋಧನ ಪಾತ್ರವನ್ನು ಬರೆಯುವಂಥದ್ದು, ಕಂಪ್ಯೂಟರ್ ಮತ್ತು ಕನ್ನಡ ಲೇಖನ ಚಿಹ್ನೆಗಳ ಬಗ್ಗೆ ಬರೆಯುವಂಥದ್ದು. ಇದು 5 ಅಂಕಕ್ಕೆ ಕೇಳಿರೋ ಕ್ವಶನ್ ಆಗಿರೋದ್ರಿಂದ ನೀವು ಮೇನ್ ಮೇನ್ ಪಾಯಿಂಟ್ ಹಾಕ್ಯಂತಂದ್ರೂ ಸಾಕು, ನೀವು ಏನು ವಿವರಣೆ ಕೊಡೋಕ್ಕಾಗಲ್ಲ. 5 ಅಂಕಕ್ಕೆ ಅಂತಂದು ಕೇಳಿದಾಗ ನಮಗಿರುವಂಥ ಲೇಖನ ಚಿಹ್ನೆಗಳು ಏನಿದ್ದಾವೆ ಇವುಗಳ ಹೆಸರನ್ನು ಹಾಕಿ ಆ ಕ್ವಶನ್ಸ್ಗಳನ್ನು ಹಾಕಿದರೆ ಸಾಕಾಗುತ್ತೆ ಅಂತ ನಾನು ಭಾವಿಸ್ತೀನಿ. ಇದು ಕನ್ನಡ ಭಾಷೆ ಎಲ್ಲರಿಗೂ ಇರುವುದರಿಂದ ಅತಿ ಹೆಚ್ಚು ಅಂಕಗಳನ್ನು ಗಳಿಸಲಿ ಅಂಥೇಳಿ ನಾನು ಕ್ವಶನ್ ಪೇಪರನ್ನು ಬಿಡಿಸಿರುವಂಥದ್ದು. ನಿಮ್ಮೆಲ್ಲರಿಗೂ ಕೂಡ ತುಂಬ ಯೂಸ್ ಆಗ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಿದ್ದೇನೆ. Thank you for watching video.